ನಿನ್ನ ಮನಸ್ಸಿಗೆ ನೋವು ಮಾಡುವ ವ್ಯಕ್ತಿಗಳಿಗೆ ನಿನ್ನ ಬೆಲೆ ತಿಳಿಯಬೇಕು ಅಂದರೆ ಮೊದಲು ನೀನು ಅವರನ್ನು ನಿರ್ಲಕ್ಷಿಸುವುದನ್ನು ಕಲಿಯಬೇಕು. ನಡೆಯುವಾಗ ಎಡವುವುದು ಸಹಜ ಗೆಳೆಯ, ಆದರೆ ಎಡವಿದ ಕಲ್ಲಿಗೆ ಮತ್ತೆ ಮತ್ತೆ ಎಡವುವುದು ದಡ್ಡತನ, ಮೂರ್ಖತನ. ಈ ಸಮಾಜವೇ ಒಂದು ವಿಚಿತ್ರ. ಮಾತನಾಡಿದರೆ ಮಾತಿನಲ್ಲಿರುವ ತಪ್ಪನ್ನು ಹುಡುಕುತ್ತಾರೆ, ಮೌನಿಯಾದರೆ ನಿನ್ನನ್ನೇ ತಪ್ಪಾಗಿ ಬಿಂಬಿಸುತ್ತಾರೆ. ಇಂತಹ ಪ್ರಪಂಚದಲ್ಲಿ ನೀನು ಹೇಗೆ ಬದುಕಬೇಕು ಗೊತ್ತಾ? ಮುತ್ತು ಯಾವಾಗಲೂ ಸಮುದ್ರದ ತಳದಲ್ಲಿಯೇ ಇರುತ್ತೆ. ಅದನ್ನು ಯಾರೂ ನೋಡಬಾರದು ಅಂತ ಅಲ್ಲ, ಯೋಗ್ಯತೆ ಇರೋರಿಗೆ ಮಾತ್ರ ಅದು ಕಾಣುತ್ತೆ ಅಂತ. ಅದೇ ತರಹ ನಿನ್ನ ಯೋಗ್ಯತೆ ಯಾರಿಗೆ ಗೊತ್ತಾಗುತ್ತೋ ಅವರು ನಿನ್ನ ಜೊತೆ ಇರುತ್ತಾರೆ, ಇಲ್ಲ ಅಂದರೆ ನಿನ್ನ ಬಿಟ್ಟು ಹೋಗುತ್ತಾರೆ. ಅಂಥವರಿಗೋಸ್ಕರ ನೀನು ಕೇರ್ ಮಾಡಬೇಡ, ಯಾರನ್ನೂ ಕೇರ್ ಮಾಡಬೇಡ, ಯಾರ ಮಾತಿಗೂ ಬೆಲೆ ಕೊಡಬೇಡ. ಇಚ್ಛಿಸಿದ್ದು ಸಿಗಲಿಲ್ಲ ಅಂದರೆ ಅದರ ಪ್ರಯೋಜನ ಇಲ್ಲ ಅಂದ್ಕೊಂಡು ಸುಮ್ಮನಾಗಬೇಕು. ಯಾಕಂದರೆ ಅದನ್ನು ಪಡೆದುಕೊಳ್ಳುವ ಆತುರದಲ್ಲಿ ನೀನು ನಿನ್ನ ಜೀವನದಲ್ಲಿ ಕಳೆದುಕೊಳ್ಳುವುದೇ ಜಾಸ್ತಿ. ಕಣ್ಣು ನಕ್ಕರೂ ಒದ್ದೆಯಾಗುತ್ತೆ ಗೆಳೆಯ, ಅದೇ ತರಹ ಅತ್ತರೂ ಒದ್ದೆಯಾಗುತ್ತೆ. ನಗಿಸಿದವರು 4 ದಿನ ಮಾತ್ರ ನೆನಪಲ್ಲಿದ್ದರೆ, ನೋಯಿಸಿದವರು ಜೀವನ ಪೂರ್ತಿ ನೆನಪಲ್ಲಿರ್ತಾರೆ. ಅಂಥವರನ್ನು ಯಾವತ್ತೂ ಮರಿಬೇಡ. ನಿನ್ನ ಜೀವನದಲ್ಲಿ ನಿನ್ನ ತಾಕತ್ತು ಏನು ಅಂತ ಅವರಿಗೆ ಗೊತ್ತಾಗುವವರೆಗೂ ನೀನು ದುಡಿತಾ ಇರು, ಕಷ್ಟಪಡ್ತಾ ಇರು. ನಿನ್ನ ಬೆಲೆ ಏನು ಅಂತ ಗೊತ್ತಾಗುವವರೆಗೂ ನೀನು ಯಾರನ್ನೂ ಕೇರ್ ಮಾಡಬೇಡ. ಎಲ್ಲಿ ನಿನ್ನ ಬೆಲೆ ಕಡಿಮೆ ಆಗ್ತಾ ಇದೆ ಅಂತ ನಿನಗೆ ಗೊತ್ತಾಗುತ್ತೋ ಅಲ್ಲಿ ಹೋಗೋದನ್ನು ನಿಲ್ಲಿಸಿ ಬಿಡಬೇಕು. ಅದು ಒಬ್ಬರ ಮನೆಯಾದರೂ ಸರಿ, ಒಬ್ಬರ ಮನಸ್ಸಾದರೂ ಸರಿ. ಕಳೆದುಕೊಂಡದನ್ನು ಕಳೆದುಕೊಂಡ ಸ್ಥಳದಲ್ಲಿಯೇ ಹುಡುಕಬೇಕು ಗೆಳೆಯ. ಅದೇ ರೀತಿ ಎಲ್ಲಿ ಸಿಕ್ಕಿದೆಯೋ ಅಲ್ಲಿಯೇ ಎದ್ದು ನಿಲ್ಲಬೇಕು. ಆ ಜಾಗದಿಂದಲೇ ಗೆದ್ದು ತೋರಿಸಬೇಕು. ನಿನ್ನನ್ನು ಭಾರ ಅನ್ಕೊಳ್ಳೋ ಸಂಬಂಧಗಳ ಜೊತೆ ಬಲವಂತವಾಗಿ ಬದುಕೋದಕ್ಕಿಂತ ಅವುಗಳಿಂದ ದೂರವಾಗಿ ಒಂಟಿಯಾಗಿ ಬದುಕೋದೇ ಒಳ್ಳೆಯದು. ನೀನು ಎಲ್ಲಿಯವರೆಗೂ ಉಪಯೋಗಕ್ಕೆ ಬರ್ತೀಯೋ ಅಲ್ಲಿಯವರೆಗೂ ಮಾತ್ರ ಜನ ನಿನ್ನನ್ನು ಪ್ರೀತಿಸುತ್ತಾರೆ. ನಿನಗೆ ನೀನೇ ಮಿತ್ರ, ನಿನಗೆ ನೀನೇ ಶತ್ರು. ಒಂದು ಹಂತದವರೆಗೂ ನೋವು ಸಹಿಸಿದ ನಂತರ ಮನುಷ್ಯ ಮೌನಿಯಾಗಿ ಬಿಡುತ್ತಾನೆ. ಆಮೇಲೆ ಯಾರನ್ನೂ ದೂಷಿಸುವುದಿಲ್ಲ, ಯಾರಿಂದಲೂ ಏನನ್ನೂ ನಿರೀಕ್ಷಿಸುವುದಿಲ್ಲ. ಜ್ಞಾನದಿಂದ ಅಹಂಕಾರ ಬಂದರೆ ಅದು ವಿಷಕ್ಕೆ ಸಮಾನ. ಅದೇ ಜ್ಞಾನದಿಂದ ವಿನಯ ಬಂದರೆ ಅದು ಅಮೃತಕ್ಕೆ ಸಮಾನ. ಗೆಳೆಯ, ಒಂದು ಮಾತನ್ನ ಹೇಳ್ತೀನಿ, ಚೆನ್ನಾಗಿ ನೆನಪಲ್ಲಿ ಇಟ್ಟುಕೊಳ್ಳಿ. ಸೋಲು ಮತ್ತು ಒಂಟಿತನ ನಿನ್ನ ಜೀವನದಲ್ಲಿ ಬಹಳಷ್ಟು ಪಾಠವನ್ನು ಕಲಿಸುತ್ತೆ. ಸೋಲು ಯಾವ ಥರ ಗೆಲ್ಲಬೇಕು ಅಂತ ಕಲಿಸುತ್ತೆ. ಒಂಟಿತನ ಜೀವನದಲ್ಲಿ ಯಾರನ್ನು ನಂಬಬೇಕು ಅಂತ ನಿನಗೆ ಅತ್ಯಮೂಲ್ಯವಾದ ಪಾಠವನ್ನು ಕಲಿಸುತ್ತೆ.
My dear friend, ನಿನಗೊಂದು ಮಾತು ಹೇಳ್ತೀನಿ. ಪ್ರತಿಯೊಂದು ನೋವು ಒಂದು ಪಾಠವನ್ನು ಕಲಿಸುತ್ತೆ. ಪ್ರತಿಯೊಂದು ಪಾಠ ವ್ಯಕ್ತಿಯನ್ನೇ ಬದಲಿಸಿ ಬಿಡುತ್ತೆ. ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸ ಎಂಬುದು ನಿನಗೆ ಸದಾಕಾಲ ಯಶಸ್ಸನ್ನು ತಂದುಕೊಡುತ್ತೆ ಅನ್ನೋದನ್ನು ಮರಿಬೇಡ. ಕೊನೆಗೆ ಒಂದು ಮಾತು ಹೇಳ್ತೀನಿ. ತುಳಿಯುವ ಜನರ ಮುಂದೆ ಎದ್ದು ನೋಡು, ನಗುವ ಜನರ ಮುಂದೆ ಜಯಿಸಿ ನೋಡು, ಮೋಸ ಮಾಡುವವರನ್ನು ಕ್ಷಮಿಸಿ ನೋಡು. ಇರುವುದು ಒಂದೇ ಜನ್ಮ, ಎಲ್ಲರನ್ನೂ ಪ್ರೀತಿಸಿ ನೋಡು. ಇಂತಹ ಒಳ್ಳೆ ಒಳ್ಳೆ ಮೋಟಿವೇಶನ್ ಕಂಟೆಂಟ್ಗಳ ತೊಗೊಂಡು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.